ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನಕೇಶ್ ಗೋನಾಳ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಷಯ ಏನಪ್ಪ ಅಂದರೆ ಗೃಹಲಕ್ಷ್ಮಿ ಯೋಜನೆ. ಇದು ದಸರಾಗೂ ದಯೆ ತೋರದ ಗೃಹಲಕ್ಷ್ಮಿ 3 ತಿಂಗಳಿನಿಂದ ಬಾಕಿ, ಹಬ್ಬದ ವೇಳೆ ಮಹಿಳೆಯರಿಗೆ ನಿರಾಸೆ. ಗೃಹಲಕ್ಷ್ಮಿ ಯೋಜನೆಯ ಹಣ 3 ತಿಂಗಳಿಂದ ಫಲಾನುಭವಿಗಳ ಖಾತೆಗೆ ತಲುಪಿಲ್ಲ. ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಕಂತುಗಳ ಬಾಕಿ ಇದ್ದು, ಇದರಿಂದ ಲಕ್ಷಾಂತರ ಮಹಿಳೆಯರ ದಸರಾ ಸಂಭ್ರಮ ಮಾಸಿದೆ. ಬೆಲೆ ಏರಿಕೆ ಸಮಯದಲ್ಲಿ ಈ ಹಣ ಕುಟುಂಬಗಳಿಗೆ ದೊಡ್ಡ ಆಧಾರವಾಗಿತ್ತು. ಆದರೆ BPL card ರದ್ದು ಪ್ರಕ್ರಿಯೆ ನಡೆಯುತ್ತಿದ್ದು, ಇದರಿಂದ ಹಣ ಬಿಡುಗಡೆ ವಿಳಂಬವಾಗುವ ಸಾಧ್ಯತೆ ಇದೆ. ಗೃಹಲಕ್ಷ್ಮಿ ಯೋಜನೆ ಫಲ ದೊರೆಯದಾಗಿದ್ದು, ರಾಜ್ಯದ ಲಕ್ಷಾಂತರ ಫಲಾನುಭವಿಗಳ ದಸರಾ ಹಬ್ಬದ ಸಂಭ್ರಮ ಮಾಸಿದೆ. ಫಲಾನುಭವಿಗಳ ಖಾತೆಗೆ ಜೂನ್ನಲ್ಲಿ 2000 ರೂಪಾಯಿ ಜಮೆಯಾಗಿದ್ದು, ಕೊನೆ ನಂತರ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಕಂತು ಬಾಕಿ ಇದೆ. 2023 ಆಗಸ್ಟ್ನಲ್ಲಿ ಯೋಜನೆ ಶುರುವಾದ ನಂತರ ಕೆಲವು ತಿಂಗಳು ನಿರಂತರ ಹಣ ಜಮೆ ಮಾಡಲಾಯಿತು. ಆದರೆ ನಂತರದ ಅವಧಿಯಲ್ಲಿ 3-4 ತಿಂಗಳ ಕಾಯುವಂತಾಗಿದೆ. ಕಳೆದ 3 ತಿಂಗಳ ಕಂತನ್ನು ಏಕಕಾಲಕ್ಕೆ ಹಾಕಿದರೆ ದಸರಾ ಹಾಗೂ ದೀಪಾವಳಿಯನ್ನು ಸಂಭ್ರಮದಿಂದ ಆಚರಿಸಲು ಮಹಿಳೆಯರು ಕನಸು ಹೊಂದಿದ್ದಾರೆ. ಅಗತ್ಯ ವಸ್ತುಗಳು ಬೆಲೆ ಏರಿಕೆಯಿಂದಾಗಿ ಕಂಗಾಲಾಗಿದ್ದ ಬಹುತೇಕ ಕುಟುಂಬಗಳಿಗೆ ಯೋಜನೆ 2000 ರೂಪಾಯಿ ಹಣ ಉಪಯುಕ್ತವಾಗಿದೆ. ಕಳೆದೆರಡು ವರ್ಷಗಳಿಂದ ಗೃಹಲಕ್ಷ್ಮಿ ಹಣ ಬಹುತೇಕ ಕುಟುಂಬಗಳ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದೆ. ವಿಶೇಷವಾಗಿ ಬಡವರು, ಮಧ್ಯಮ ವರ್ಗದವರು ಕುಟುಂಬಗಳು ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ. ಹಲವು ಕುಟುಂಬಗಳು ಮಹಿಳೆಯರ ಸಂಸಾರದ ನೊಗ ಹೊತ್ತಿದ್ದು, ಮಾಸಿಕ ಬರುವ 2000 ರೂಪಾಯಿ ಗೃಹಲಕ್ಷ್ಮಿ ಹಣದಿಂದ ಮನೆಗೆ ಬೇಕಾದ ಸಾಮಗ್ರಿಗಳನ್ನು ತರಲು ಅನುಕೂಲವಾಗಿದೆ. ಗೃಹಲಕ್ಷ್ಮಿ ಹಣ ಫಲಾನುಭವಿಗಳ ಖಾತೆಗೆ ಒಂದೆರಡು ದಿನಗಳಲ್ಲಿ ಜಮೆಯಾಗುವ ಬರುವುದು ಅನುಮಾನ ಎಂಬ ಮಾತು ಕೇಳಿಬಂದಿದೆ. ರಾಜ್ಯ ಸರ್ಕಾರದ ಸೂಚನೆಯಂತೆ ಅನರ್ಹ BPL ಕಾರ್ಡ್ಗಳ ರದ್ದತಿ ಪ್ರಕ್ರಿಯೆ ಚಾಲನೆಯಲ್ಲಿ ಹಲವು BPLಗಳು APL ಆಗಿ ಬದಲಾಗಿವೆ. ಈ ಸಂದರ್ಭದಲ್ಲಿ ಉಂಟಾಗುವ ತಾಂತ್ರಿಕ ಸಮಸ್ಯೆಗಳಿಂದ ಗೃಹಲಕ್ಷ್ಮಿ ಹಣ ಬಿಡುಗಡೆ ವಿಳಂಬವಾಗುವ ಸಾಧ್ಯತೆ ಹೆಚ್ಚಿದೆ. ಈ ಸಮಸ್ಯೆಗೆ ಸರಿಯಾಗುವವರೆಗೂ ಗೃಹಲಕ್ಷ್ಮಿ ಹಣ ಬಿಡುಗಡೆಯಾಗುವ ಸಂಭವ ಕಡಿಮೆ ಎಂಬ ಮಾತುಗಳು ಕೇಳಿಬಂದಿದೆ. ಜಿಲ್ಲೆಯಲ್ಲಿ 3,27,100 ಫಲಾನುಭವಿಗಳಿದ್ದಾರೆ. Koppal ತಾಲೂಕು 87,229, ಕುಷ್ಟಗಿ 64,903, ಯಲಬುರ್ಗಾ ಕುಕನೂರು 60,738, Gangavathi ಕಾರಟಗಿ ಕನಕಗಿರಿ 1,14,280 ಫಲಾನುಭವಿಗಳನ್ನು ಗುರುತಿಸಲಾಗಿದೆ. SC 57,523, ST 36,366, ಅಲ್ಪಸಂಖ್ಯಾತರು 38,597, OBC 1,16,825, ಇತರೆ 77,512 ಫಲಾನುಭವಿಗಳಾಗಿದ್ದಾರೆ. ತಾಂತ್ರಿಕ ಕಾರಣದಿಂದ ತಿರಸ್ಕೃತವಾದ ಮಹಿಳಾ ಫಲಾನುಭವಿಗಳನ್ನು ಬಿಟ್ಟು ಜಿಲ್ಲೆಯ 3,17,804 ಫಲಾನುಭವಿಗಳಿಗೆ ಜೂನಿನಲ್ಲಿ ಯೋಜನೆಯಡಿ 63.56 ಕೋಟಿ ರೂಪಾಯಿ ನಾರಿಯರ ಖಾತೆಗೆ ಜಮೆಯಾಗಿತ್ತು. ಅದಾದ ಬಳಿಕ ಮಹಿಳೆಯರ ಖಾತೆಗೆ ಗೃಹಲಕ್ಷ್ಮಿ ಹಣವಿಲ್ಲದೆ ಬಣಗಾಡುತ್ತಿದೆ.